ಆತ್ಮೀಯ ಶಿಕ್ಷಕರೇ, ನಾವು SATS ತಂತ್ರಾಂಶದಲ್ಲಿ ಈ ಒಂದು ಶಿಕ್ಷಕರ ವೈಯಕ್ತಿಕ krudhikruta ankavahi ಏನಿದೆ ಇದರ ಆಧಾರದ ಮೇಲೆ ನಾವು ತುಂಬೋದ್ರಿಂದ ಈ ಫಾರ್ಮೆಟು ಅತ್ಯಂತ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ 4 ಮತ್ತು 5ನೇ ತರಗತಿಗೆ ಹೇಳ್ತಾ ಇದ್ದೀನಿ. ವಿಷಯ ಕನ್ನಡ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ಪರಿಸರ ಅಧ್ಯಯನ ಆಗಿರ್ಬೋದು, ಗಣಿತ ಆಗಿರ್ಬೋದು. ನೀವು ಯಾವುದೋ ಒಂದು ಸಬ್ಜೆಕ್ಟನ್ನು, ಒಂದು ವಿಷಯವನ್ನು ತಗೊಂತೀರಾ, ಅದಕ್ಕೆ ಸಂಬಂಧಪಟ್ಟಂತೆ ಕ್ರಮ ಸಂಖ್ಯೆಯನ್ನು ಹಾಕಂತೀರಾ, ಇಲ್ಲಿ ವಿದ್ಯಾರ್ಥಿ ಹೆಸರನ್ನು ಹಾಕಂತೀರಾ. ಇಲ್ಲಿ FA1ಗೆ ಅಂಕವನ್ನು ನಾವು 15 ಅಂಕಕ್ಕೆ ಪರೀಕ್ಷೆಯನ್ನು ಮಾಡ್ತೀವಿ FA1ನ್ನು. ಅದರಲ್ಲಿ ಮಗು 14ನ್ನು ತೆಗೆದಿದೆ. 14ನ್ನು ತೆಗೆದಾಗ ಗ್ರೇಡು 13ರಿಂದ 15 ಇದ್ದರೆ A+ ಬರುವಂಥದ್ದು, ಇಲ್ಲಿ A+ ಗ್ರೇಡನ್ನು ಹಾಕಿರುವಂಥದ್ದು. 10ರಿಂದ 12 ತೆಗೆದಿದ್ರೆ A ಬರುವಂಥದ್ದು, 7ರಿಂದ 9ನ್ನು ತೆಗೆದ್ರೆ B+ ಬರುವಂಥದ್ದು, 4ರಿಂದ 6ನ್ನು ತೆಗೆದ್ರೆ B ಬರುವಂಥದ್ದು, 0ದಿಂದ 3 ತೆಗೆದ್ರೆ C ಬರುವಂಥದ್ದು. ಇದು 15 ಅಂಕದ ಪರೀಕ್ಷೆಯನ್ನು ಮಾಡಿದಾಗ ಮಗು ಗಳಿಸಿರುವಂಥದ್ದು. FA2 ಅದೇ ರೀತಿ 11 ಅಂಕವನ್ನು ತೆಗೆದಿದೆ, 11ಕ್ಕೆ ಗ್ರೇಡ್ A ಬರುವಂಥದ್ದು. ನೆಕ್ಸ್ಟು ನಾವು SA1ನ್ನು ಮಾಡ್ತೀವಿ. ಇದು 50 ಅಂಕದ ಪರೀಕ್ಷೆಯನ್ನು ಮಾಡ್ತೀವಿ. ಲಿಖಿತ ಪರೀಕ್ಷೆ ನಾವು 30 ಅಂಕಕ್ಕೆ ಮಾಡಿರ್ತೀವಿ, ಮೌಖಿಕ ಪರೀಕ್ಷೆ 20 ಅಂಕಕ್ಕೆ ಮಾಡಿರ್ತೀವಿ. ಅವೆರಡನ್ನ ಕ್ರೋಢೀಕರಣ ಮಾಡಿದಾಗ ಲಿಖಿತ ಪ್ಲಸ್ ಮೌಖಿಕವನ್ನು ಕೂಡಿದಾಗ 41 ಬರುವಂಥದ್ದು. 41ನ್ನು ಇಲ್ಲಿ ವಿಶೇಷವಾಗಿ ನೀವು ನೋಡಬೇಕಪ್ಪ ಅಂತಂದರೆ 50ಕ್ಕೆ 20% ಮಾಡಿದಾಗ 16 ಬಂದಿರುವಂಥದ್ದು. ಈ 16 ಹೇಗೆ ಬಂತು ಅನ್ನೋದು ನಮಗೆ ಮೊದಲು ಗೊತ್ತಾಗಬೇಕು. 16 ಹೇಗೆ ಬರ್ತೈತೆ ಅಂತಂದರೆ ಇಲ್ಲಿ ನೀವು ನೋಡ್ಬೋದು, ಲಿಖಿತ ಪರೀಕ್ಷೆಯಲ್ಲಿ 24 ಅಂಕಗಳನ್ನು ಪಡೆದಿದ್ದಾನೆ, ಮೌಖಿಕ ಪರೀಕ್ಷೆಯಲ್ಲಿ 18 ಅಂಕವನ್ನು ಗಳಿಸಿದ್ದಾನೆ. ಒಟ್ಟು ಅವನು 42 ಅಂಕಗಳನ್ನು ಗಳಿಸಿದಂಗಾಯಿತು. ಅವನು ಗಳಿಸಿದ್ದು 42 ಅಂಕ ಇಂಟು 20 ಡಿವೈಡೆಡ್ ಬೈ 50ನ್ನು ಹಾಕೊಂಡು ಮಾಡಿದಾಗ 16.8 ಅಂಕ ಬರ್ತೈತೆ. ಅದನ್ನು ನಾವು ರೌಂಡ್ ಅಪ್ ಮಾಡಿದಾಗ 17 ಬರುವಂಥದ್ದು, ಅದಕ್ಕೆ ಗ್ರೇಡ್ A ಬರುವಂಥದ್ದು. ಅದೇ ರೀತಿ ನಾವು ಈ ಲೆಕ್ಕವನ್ನು ಮಾಡೋದಾದರೆ ಅವನು SA1ನಲ್ಲಿ 41 ಅಂಕವನ್ನು ಗಳಿಸಿದ್ದಾನೆ, ಇಂಟು 20ನ್ನು ಹಾಕಂತೀವಿ. ಇವೆರಡನ್ನೂ ಗುಣಿಸಿದರೆ 820 ಬರ್ತೈತೆ. ನಾವು ಇಲ್ಲಿ ಡಿವೈಡೆಡ್ ಬೈ 50ನ್ನು ಹಾಕಬೇಕು. ಇದನ್ನು 50ರಿಂದ ಭಾಗಿಸಿದಾಗ 0ಗೆ 0 ಹೋಗುತ್ತೆ.
5 1 5, 3 ಉಳಿತೈತೆ, 32 ಆಗುತ್ತೆ. 5 6 30, 0.2 ಬರುವಂಥದ್ದು, ಅಂದರೆ 16.2 ಬರ್ತೈತೆ. 0.5 ಬಂದರೆ ಅದು ಹಿಂದಿನ ಸಂಖ್ಯೆಗೆ ಹೋಗುತ್ತೆ. ಪಾಯಿಂಟ್ ಮುಂದೆ 6 7 8 9 10 ಬಂದರೆ ಮುಂದಿನ ಸಂಖ್ಯೆಗೆ ಹೋಗುತ್ತೆ. ಇದು ಡಿಜಿಟ್ಗಳ ವ್ಯತ್ಯಾಸ. 16.2 ಬಂದರೆ ನಾವು 16 ಅಂತಲೇ ನಾವು ಕೌಂಟ್ ತಗೊಂತೀವಿ. 16 ಅಂತ ಕೌಂಟ್ ತಗೊಂಡ್ಬಿಟ್ಟು ನಾವೇನು ಮಾಡ್ತೀವಿ, ಇಲ್ಲಿಗೆ ಬರಿತೀವಿ. ಈ 16ನ್ನು ಇಲ್ಲಿಗೆ ಬರೆದ್ದೀವಿ. ನೆಕ್ಸ್ಟ್ 16ಕ್ಕೆ ಗ್ರೇಡು ಇಲ್ಲಿ ನೋಡ್ಬೋದು. 18ರಿಂದ 20ಕ್ಕೆ ಎ ಪ್ಲಸ್ ಇದೆ, 14ರಿಂದ 17ಕ್ಕೆ ಎ ಇದೆ, 14, 15, 16 ಎ ಇರೋದ್ರಿಂದ ನಾವು ಎ ಗ್ರೇಡನ್ನು ಇಲ್ಲಿ ತುಂಬಿರುವಂಥದ್ದು. 10ರಿಂದ 13ಕ್ಕೆ ಬಿ ಪ್ಲಸ್ಸು, 6ರಿಂದ 9ಕ್ಕೆ ಬಿ, 0ಯಿಂದ 5ಕ್ಕೆ ಸಿ ಇರುವಂಥದ್ದು. ನೆಕ್ಸ್ಟು ಒಟ್ಟು ಅಂಕವನ್ನು ಮಾಡಿರುವಂಥದ್ದು. ಒಟ್ಟು ಅಂಕ ಯಾವುದು? 14 ಪ್ಲಸ್ 11 ಪ್ಲಸ್ 16ನ್ನು ಕೂಡಿದಾಗ ನಮಗೆ 41 ಬಂದಿರುವಂಥದ್ದು, 41 ಬಂದಿರುವಂಥದ್ದು. ಇದು ಇಲ್ಲಿಗೆ ನಮ್ಮ ಪ್ರಥಮ ಸೆಮಿಸ್ಟ್ರ್ ಕಂಪ್ಲೀಟ್ ಆಯಿತು. ಈಗ ಎರಡನೇ ಸೆಮಿಸ್ಟ್ರಿಗೆ ಬಂದರೆ FA3ಯಲ್ಲಿ 10 ಅಂಕವನ್ನು ತೆಗೆದಿದ್ದಾನೆ, ಅದಕ್ಕೆ ಎ ಗ್ರೇಡನ್ನು ಕೊಡ್ತೀವಿ. ಗ್ರೇಡನ್ನು ನೀವು ಇಲ್ಲಿ ನೋಡ್ಬೋದು, 15 ಅಂಕದ ಗ್ರೇಡ್ ಇದು. ನೆಕ್ಸ್ಟ್ ಬಂದರೆ FA4ರಲ್ಲಿ 9 ಅಂಕವನ್ನು ಕಳೆದಾನೆ, ಬಿ ಪ್ಲಸನ್ನು ಕೊಟ್ಟಿರುವಂಥದ್ದು. ಈಗ ಶೇಕಡ 50ಕ್ಕೆ 20ನ್ನು ಕನ್ವರ್ಟ್ ಮಾಡ್ಕೋಬೇಕು. ಸೇಮ್ ಪ್ಯಾಟ್ರನ್ನು ಇಲ್ಲೇನು ಹಾಕಿದ್ದು ಅದೇ ರೀತಿ ಹಾಕಬೇಕು. ಯಾವ ರೀತಿ ಅಂತಂದರೆ 38 ಇಂಟು 20 ಡಿವೈಡೆಡ್ ಬೈ 50ನ್ನು ಹಾಕಂತೀವಿ. 38 ಮತ್ತು 20ನ್ನು ಗುಣಿಸಿದಾಗ ನಮಗೆ 760 ಬರ್ತೈತೆ. 760ನ್ನು 50ರಿಂದ ಭಾಗಾಕಾರ ಮಾಡಿದಾಗ ನಮಗೆ 15.2 ಬರ್ತೈತೆ. 15.2 ಬಂದರೆ ರೌಂಡ್ ಅಪ್ 15ನ್ನು ಮಾಡ್ತೀವಿ. ಅದೇ ರೀತಿ ಇಲ್ಲಿ ನೋಡ್ಬೋದು ನೀವು, ರೌಂಡ್ ಅಪ್ 15ನ್ನು ತಗೊಂಡಿರುವಂಥದ್ದು, ರೌಂಡ್ ಅಪ್ 15ನ್ನು ತಗೊಂಡಿರುವಂಥದ್ದು. ಇದು 20ರ ಗ್ರೇಡ್ನಲ್ಲಿ ನೋಡಿದಾಗ 15 ನಮಗೆ ಎ ಗ್ರೇಡ್ನಲ್ಲಿರುವಂಥದ್ದು. ಹಾಗಾಗಿ ಎಯನ್ನು ನಮ್ಮದು ಮಾಡ್ಕೊಂಡ್ವಿ. ಈಗ ನಾವು ಶೇಕಡ 34 ಬಂತು. ಯಾವ್ಯಾವ ಕೂಡಿದ್ರೆ ಅಂದರೆ 10 ಪ್ಲಸ್ 9 ಪ್ಲಸ್ 15ನ್ನು ಕೂಡಿದಾಗ 34 ಬಂತು. ಪ್ರಥಮ ಸೆಮಿಸ್ಟ್ರಿನ 41 ಮತ್ತು ಎರಡನೇ ಸೆಮಿಸ್ಟ್ರಿನ 34, ಎರಡನ್ನು ಕೂಡಿದಾಗ 75 ಬರ್ತೈತೆ. 75ರ ಗ್ರೇಡ್ ಇಲ್ಲಿದೆ ನೋಡಿ, ಎ. ಆ ಮಗು ಎಯನ್ನು ಗಳಿಸ್ದಂಗೆ. ಇದು 50ರ ಗ್ರೇಡನ್ನು ನಾವು ನೋಡಿದಾಗ 34ಕ್ಕೆ ಎಷ್ಟಿದೆ? 34ಕ್ಕೆ 34ಕ್ಕೆ ಬಿ ಪ್ಲಸ್ ಇರುವಂಥದ್ದು. 40ರಿಂದ 50 ಎ ಪ್ಲಸ್, 35ರಿಂದ 44 ಎ, 25ರಿಂದ 34 ಬಿ ಪ್ಲಸ್, 15ರಿಂದ 24 ಬಿ, 0ರಿಂದ 14 ಸಿ. ಇದು 50ರ ಗ್ರೇಡು. ಈ ಗ್ರೇಡ್ಗಳ ಆಧಾರದ ಮೇಲೆ ನಾವು ಒಂದು ರವಿಯನ್ನು ಮಗುವಿನ ನಾವು ಫಿಲ್ ಮಾಡಿರುವಂಥದ್ದು. ಅದೇ ರೀತಿ ನೀವು ತರಗತಿ ಎಲ್ಲ ವಿದ್ಯಾರ್ಥಿಗಳನ್ನು ನಮೂದು ಮಾಡುವಂಥದ್ದು. ನೆಕ್ಸ್ಟ್ ಬಂದರೆ ಸೇಮ್ ಪ್ಯಾಟ್ರನ್ ನಲಿಕಲಿನೂ ಕೂಡ ಅಂಕವಹಿಯನ್ನು ನಿಭಾಯಿಸಬೇಕಾದ್ರೆ FA1 ಅದರ ಗ್ರೇಡು 15 ಅಂಕ ಮತ್ತು 15 ಅಂಕಕ್ಕೆ ಸಂಬಂಧಪಟ್ಟಂಥ ಗ್ರೇಡ್ಗಳು ಶ್ರೇಣಿ. ಇದು 20ರ ಶ್ರೇಣಿ ಮತ್ತು ಗ್ರೇಡು. ಅದೇ ರೀತಿ 100 ಮತ್ತು 100ರ ಗ್ರೇಡು. ಇಷ್ಟನ್ನು ನೀವು ಮಾಡುವುದು ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವಿದ್ಯಾರ್ಥಿಗಳ ಫಲಿತಾಂಶ ಪಟ್ಟಿ ಏನಿದೆ, ಇಲ್ಲಿ ಕ್ರಮ ಸಂಖ್ಯೆ ಹಾಕ್ಯಂತೀವಿ, STS ನಂಬರನ್ನು ಹಾಕ್ತೀವಿ, ವಿದ್ಯಾರ್ಥಿ ಹೆಸರನ್ನು ಹಾಕ್ತೀವಿ, ಪ್ರಥಮ ಭಾಷೆ ಮತ್ತು ಇಂಗ್ಲೀಷು, ಹಿಂದಿ, ಗಣಿತ, ವಿಜ್ಞಾನ, ಸಮಾಜ ಇವುಗಳನ್ನ ನಾವು ಅಂಕವಹಿಯಲ್ಲಿ ಏನು ಕ್ರೋಢೀಕರಣ ಮಾಡ್ಕೊಂಡಿರ್ತೀವಿ. ಲಾಸ್ಟ್ ಎಡ್ಜಲ್ಲಿ 75 ಏನು ಬಂದಿತ್ತು, ಇವು ಸಬ್ಜೆಕ್ಟ್ ವಾರು ಮಾಡ್ಕೊಂಡಾಗ ಟೋಟಲ್ 488 ಬರ್ತೈತೆ. 488ರನ್ನು ಒಟ್ಟು ಸಬ್ಜೆಕ್ಟ್ಗಳು 6 ಇರ್ತವೆ. 6ರಿಂದ ಭಾಗಿಸಿದಾಗ 81 ಬರ್ತೈತೆ. 81ಕ್ಕೆ ಎ ಗ್ರೇಡ್ ಬರುವಂಥದ್ದು. ಅಂದರೆ 70, 70, 71, 72, 73, 74, 75, 76, 77 ಇಂದ ಹಿಡಿದು 89ರವರೆಗೂ ಕೂಡ ಎ ಗ್ರೇಡ್ ಇರುವಂಥದ್ದು. ಇವನು 81 ತೆಗೆದಿರೋದ್ರಿಂದ ಎ ಗ್ರೇಡ್ ಬರುವಂಥದ್ದು. ಇಲ್ಲಿ ದಿನಗಳನ್ನು ಹಾಕ್ತೀವಿ, ಫಲಿತಾಂಶ ಉತ್ತೀರ್ಣ ಅಂತೇಳಿ ಹಾಕುವಂಥದ್ದು. ನೆಕ್ಸ್ಟ್ 4 ಮತ್ತು 5ಕ್ಕೆ ಬಂದಾಗ ಸೇಮು ಕ್ರಮ ಸಂಖ್ಯೆ, STS number, ವಿದ್ಯಾರ್ಥಿ ಹೆಸರನ್ನು ಹಾಕ್ತೀವಿ, ಪ್ರಥಮ ಭಾಷೆ, ದ್ವಿತೀಯ ಭಾಷೆ, ಗಣಿತ ಮತ್ತು ಪರಿಸರ ಅಧ್ಯಯನ ಹಾಕ್ತೀವಿ. ಅವನು 323 ತೆಗೆದಿದ್ರೆ ಒಟ್ಟು ಸಬ್ಜೆಕ್ಟ್ಗಳು 4, 4ರಿಂದ ಭಾಗಿಸಿದಾಗ 80, ಇದು ಕೂಡ ಎ ಬರುವಂಥದ್ದು, ಗ್ರೇಡು ಎ ಬರುವಂಥದ್ದು. ಹಾಜರಾತಿ ದಿನಗಳನ್ನು ಹಾಕ್ತೀವಿ, ಫಲಿತಾಂಶವನ್ನು ಹಾಕ್ತೀವಿ. ನೆಕ್ಸ್ಟ್ ಬಂದರೆ ನಲಿಕಲಿಗೆ ಸಂಬಂಧಪಟ್ಟಂತೆ ಸೇಮ್ ಕೂಡ ಅವನು ಕ್ರಮ ಸಂಖ್ಯೆ, STS number, ವಿದ್ಯಾರ್ಥಿ ಹೆಸರನ್ನು ಹಾಕ್ತೀವಿ, ಪ್ರಥಮ ಭಾಷೆ ಎಷ್ಟು ತೆಗೆದಾನೆ, ದ್ವಿತೀಯ ಭಾಷೆಗೆ ಗಣಿತ ಮತ್ತು ಪರಿಸರದಲ್ಲಿ ಎಷ್ಟು ತೆಗೆದಾನೆ ಅವನ್ನ ಕೂಡ್ತೀವಿ. ಕೂಡಿದಾಗ 323 ಬರ್ತೈತೆ. 4ರಿಂದ ಭಾಗಿಸಿದಾಗ 80 ಬರ್ತೈತೆ. 80 ಎಲ್ಲಿದೆ ಅಂದರೆ ಎ ಅಲ್ಲಿ ಇರುವಂಥದ್ದು. ನೆಕ್ಸ್ಟ್ ಇಲ್ಲಿ ದಿನಗಳನ್ನು ಬರಿತೀವಿ, ಇಲ್ಲಿ ಉತ್ತೀರ್ಣ ಅಂತ ಬರಿತೀವಿ. ಇದು ಫಲಿತಾಂಶವನ್ನು ಘೋಷಣೆ ಮಾಡುವಂಥದ್ದು. ಇದು ಫಲಿತಾಂಶ ಗೋಶ್ವಾರೆಯನ್ನು ತಗೊಂಡಾಗ ಇಲ್ಲಿ ನಾವು ಏನು ಮಾಡ್ತೀವಿ, 1ನೇ ತರಗತಿಯಲ್ಲಿ ಗಂಡು 13 ಇದ್ದಾವೆ, ಹೆಣ್ಣು 9 ಇದ್ದಾವೆ, ಒಟ್ಟು 22. ಪರಿಶಿಷ್ಟ ಜಾತಿ ಯಾವುವೂ ಇಲ್ಲ, ಪರಿಶಿಷ್ಟ ಪಂಗಡ ಒಂದಿದೆ, ಉತ್ತೀರ್ಣ ಒಂದಾಗಿದೆ, ಅನುತ್ತೀರ್ಣ ಯಾವುವೂ ಇಲ್ಲ. ಇತರೆಗೆ ಬಂದರೆ 12 ಇದ್ದಾವೆ, 9 12 ಪರೀಕ್ಷೆ ಕುಳಿತಿದ್ದಾವೆ. ಉತ್ತೀರ್ಣರಾದವರು 12, ಅನುತ್ತೀರ್ಣರಾದವರು ಇಲ್ಲ. ಅಂದರೆ 11 12ನ್ನು ಕೂಡಿದಾಗ 13ಕ್ಕೆ ಸಮವಾಗುವಂಥದ್ದು. ಯಾವುದೇ ಮಕ್ಕಳು ಬಿಡುಗಡೆ ಹೊಂದಂತೆ ಒಟ್ಟು ಪರೀಕ್ಷೆಗೆ ಹಾಜರಾದವರು 22 ಮಕ್ಕಳು, ಉತ್ತೀರ್ಣರಾದವರು 22 ಮಕ್ಕಳು, ಅನುತ್ತೀರ್ಣ ಯಾವುದೂ ಇಲ್ಲ. ಈ ರೀತಿ ಈ ಫಾರ್ಮೆಟನ್ನು ತುಂಬುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತಹ ಗ್ರೇಡ್ಗಳನ್ನು ಇಲ್ಲಿ ನೀವು ಕಾಣ್ಬೋದು. ಇದು ಗ್ರೇಡ್ನ ಪಟ್ಟಿ. ಈ ಗ್ರೇಡ್ನ ಪಟ್ಟಿಯನ್ನು ನೀವು ನೋಡ್ಕೋಬೋದು. 15, 10, 15, 20, 30, 40, 50, 60, 80, 100 ಮತ್ತು 600 ಕಾನ ಇರುವಂಥ ಗ್ರೇಡು. ಇದನ್ನು ನೀವು ನೋಡ್ಕೊಂಡು ಉಳಿದಂಥದ್ದನ್ನು ಕಂಪ್ಲೀಟ್ ಮಾಡ್ಬೋದು. Thank you for watching video.